ಛೋಟಾ ಮುಂಬೈನಲ್ಲಿ ಮತ್ತೆ ಬಾಲ ಬಿಚ್ತಾ ಇದ್ದಾರೆ ಪುಡಿ ರೌಡಿಗಳು. ಹುಬ್ಬಳ್ಳಿಯಲ್ಲಿ ಮತ್ತೊಂದು ಗ್ಯಾಂಗ್ ವಾರ್ಗೆ ನಡೆದಿದ್ಯಾ ತಯಾರಿ ಅನ್ನುವಂತ ಪ್ರಶ್ನೆ. ಕೊಲೆ ಸಂಚು ಆರೋಪದ ಅಡಿ ಬೆಂಡಿಗೇರಿ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಗನ್ ತೋರಿಸಿ ಕೊಲೆ ಮಾಡೋಕೆ ಯತ್ನಿಸಿರುವಂತಹ ಆರೋಪದ ಅಡಿ ದೂರು ದಾಖಲಿಸಲಾಗಿದೆ. ಸುಂದರ್ ಪೌಲ್ ಮತ್ತು ಗ್ಯಾಂಗ್ ಮೇಲೆ ದೂರನ್ನ ನೀಡಿದ್ದಾರೆ ಅಭಿಷೇಕ್ ಜಾಧವ್. ಹುಬ್ಬಳ್ಳಿಯ ಸೆಟಲ್ಮೆಂಟ್ ನಿವಾಸಿಯಾಗಿರುವಂತಹ ಅಭಿಷೇಕ್ ಜಾಧವ್, ಸುಂದರ್ ಪೌಲ್, ಫಿಲೋಮಿನಾ ಪೌಲ್, ಚಂದ್ರ ಪೌಲ್ ಮೇಲೆ ದೂರನ್ನ ನೀಡಲಾಗಿದೆ. ಸನಾದಿ ಅಪ್ಪಣ್ಣ ಸರ್ಕಲ್ ಬಳಿ ಗನ್ ತೋರಿಸಿ ಧಮಕಿ ಹಾಕಿರುವಂತಹ ಆರೋಪ. ಹುಬ್ಬಳ್ಳಿಗೆ ನಾವೇ ಡಾನ್ಗಳು ಅಂತ ಅಭಿಷೇಕ್ ಜಾಧವ್ಗೆ ಗ್ಯಾಂಗ್ನಿಂದ ಧಮಕಿ ಹಾಕಲಾಗಿದೆ. ಮತ್ತೊಂದ್ ಕಡೆ ಅಭಿಷೇಕ್ ಜಾಧವ್ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದೆ. ಸುಂದರ್ ಪೌಲ್ಗೆ ಫೋನ್ ಮಾಡಿ ಆವಾಜ್ ಹಾಕಿರುವಂತ ಅಭಿಷೇಕ್ ಜಾಧವ್. ಛೋಟಾ ಮುಂಬೈನಲ್ಲಿ ಮತ್ತೆ ಬಾಲ ಬಿಚ್ತಾ ಇದ್ದಾರೆ ಪುಡಿ ರೌಡಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಮತ್ತೊಂದು ಗ್ಯಾಂಗ್ ವಾರ್ಗೆ ನಡೆದಿದ್ಯಾ ತಯಾರಿ ಅನ್ನುವಂತ ಒಂದು ಪ್ರಶ್ನೆ ಈಗ ಹುಟ್ಕೊಳ್ತಾ ಇರೋದು. ನೋಡಿ, Hubballi ಅಂದಿದ ತಕ್ಷಣ ಅದನ್ನ ಛೋಟಾ ಮುಂಬೈ ಅಂತಾನೆ ಕರೀತಾರೆ. ಯಾಕಂದ್ರೆ ಆಗಾಗ ಗುಂಡಿನ ಸದ್ದು ಕೇಳಿ ಬರ್ತಾ ಇರುತ್ತೆ, ರೌಡಿಗಳ ಹಾವಳಿ ಹೆಚ್ಚಾಗಿರುತ್ತೆ. ಆ ಗ್ಯಾಂಗು ಈ ಗ್ಯಾಂಗು ಹಾಡ್ ಹಗಲೇನೆ ಕೊಲೆ ಮಾಡೋದು, ಹೆದರಿಸೋದು, ಬೆದರಿಸೋದು ಇದೆಲ್ಲ ಕೂಡ ನಾರ್ಮಲ್ ಆಗಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಏನಾದ್ರೂ ಕಮ್ಮಿ ಆಗಿದ್ಯಾ, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ಕೊಳ್ಳಲಾಗ್ತಿದ್ಯಾ ಅನ್ನೋದು ಒಂದು ಪ್ರಶ್ನೆ ಆಗಿದ್ರೆ, ಇದೀಗ ಮತ್ತೆ ಕೊಲೆ ಸಂಚು ಆರೋಪದ ಅಡಿ ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. 3 ಜನರ ವಿರುದ್ಧ ಕೇಸನ್ನ ದಾಖಲಿಸಲಾಗಿದೆ. ಗನ್ ತೋರಿಸಿ ಕೊಲೆ ಮಾಡೋಕೆ ಯತ್ನಿಸಿದ್ದಾರೆ ಅನ್ನುವಂತ ಆರೋಪದ ಅಡಿಯಲ್ಲಿ ಈ ಒಂದು ದೂರನ್ನ ದಾಖಲಿಸಲಾಗಿದೆ. ಸುಂದರ್ ಪೌಲ್ ಮತ್ತು ಗ್ಯಾಂಗ್ ಮೇಲೆ ದೂರನ್ನ ನೀಡಿದ್ದಾರೆ ಅಭಿಷೇಕ್ ಜಾಧವ್. ಇನ್ನೊಂದ್ ಕಡೆಯಲ್ಲಿ ಈ ಅಭಿಷೇಕ್ ಜಾಧವ್ ವಿರುದ್ಧವೂ ಕೂಡ ದೂರು ದಾಖಲಿಸಲಾಗಿದೆ. ಹುಬ್ಬಳ್ಳಿಯ ನಿವಾಸಿಗಳು ಇವರು ಅನ್ನೋದು ಗೊತ್ತಾಗ್ತಾ ಇದೆ. ಅಭಿಷೇಕ್ ಜಾಧವ್, ಸುಂದರ್ ಪೌಲ್, ಫಿಲೋಮಿನಾ ಪೌಲ್ ಹಾಗೂ ಚಂದ್ರ ಪೌಲ್ ಸೇರಿ 3 ಜನದ ಮೇಲೆ ದೂರನ್ನ ದಾಖಲಿಸಲಾಗಿದೆ. ಜೂನ್ 5ರಂದು ಬೆಳಗಿನ ಜಾವ 2:15 ಸುಮಾರಿಗೆ ಸನಾದಿ ಅಪ್ಪಣ್ಣ ಸರ್ಕಲ್ ಬಳಿ ಗನ್ ತೋರಿಸಿ ಧಮಕಿ ಹಾಕಿದ್ದಾರೆ ಅಂತ ಈ ಪ್ರಕರಣವನ್ನ ದಾಖಲಿಸಲಾಗಿದೆ. ಕಾರ್ನಲ್ಲಿ 8 ಜನ ಬಂದು ಅವಾಚ್ಯ ಶಬ್ದಗಳಿಂದ ಬೈದು ಗನ್ನನ್ನ ತೋರಿಸಿ ಧಮಕಿ ಹಾಕಿದ್ದಾರೆ ಅನ್ನುವಂತ ಆರೋಪ. ಹುಬ್ಬಳ್ಳಿಗೆ ನಾವೇ ಡಾನ್ಗಳು ಅಂತ ಹೇಳಿದ್ದಾರಂತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈ ಪುಡಿ ರೌಡಿಗಳು ಮಾತನಾಡ್ಕೊಂಡಿದ್ದಾರೆ, ಒಬ್ಬರಿಗೊಬ್ರು ಅವಾಜ್ ಹಾಕೊಂಡಿದ್ದಾರೆ. ಈ ಅಭಿಷೇಕ್ ಮತ್ತು ಫಿಲೋಮಿನಾ ಪೌಲ್ ಏನ್ ಮಾತಾಡಿದ್ದಾರೆ ಅನ್ನೋದ್ರ ಒಂದು ಆಡಿಯೋ TV5ಗೆ ಲಭ್ಯವಾಗಿದೆ, ನೋಡೋಣ ಬನ್ನಿ.
ಅಭಿ ಕೇಳಿಲ್ಲ, ನೀನು ಶಾಮನ ಮಗ ಅಂದ್ರ ನನ್ ಮಗನ, ಶಾಮಣ್ಣ ನಮ್ಮ ಅಣ್ಣವ.
ಹಾ, ಮತ್ತ ನಿನ್ನ ಮಗಗ್ ತಿಳಿಯಂಗಿಲ್ಲ ಬುದ್ಧಿ ಮಗವ.
ಕೇಳಿಲ್ಲ ಕೇಳಿಲ್ಲ, ಶಾಮಣ್ಣ ಅಂತಂದ್ರೆ ನನ್ಕಿಂತ ಒಂದ್ ಎರಡ್ ವರ್ಷ ದೊಡ್ಡವನದ ನಮ್ಮ ಅಣ್ಣವ.
ಏನು ನಾಲ್ಕು ಮೇಲೆ ಹಾಕೊಂಡು ಅಡ್ಡಾಡಿದ್ರೆ ನಾನು ಸಿಟಿ ಹೊಡೆದ್ರೆ ನಮ್ಮ ಓಣೈನವ್ರು ಬರ್ತಿದ್ರ ಅವತ್ತ.
ಆ ಮನಿ ಬೇರೆ ಏನ? ಅಲ್ಲ, ಈಗ ಆ ಮನಿ ಬೇರೆ ಈ ಮನಿ ಬೇರೆ ಏನ? ಆ ಮನಿ ನಂದಲ್ಲ
ಮತ್ ನಿನ್ನ ಮಗ ತಿಳಿಯಂಗಿಲ್ಲ, ಊರ್ ಮಂದಿಗೆ ಮುಂದೆ ಹೇಳ್ಕೊಂಡು ಅಡ್ಡಾಡತಾನ. ಸೆಟ್ಲ್ಮೆಂಟ್ ಹೋಗಿದ್ದೆ ಏನ್ ಇದ ನಮ್ಮ ಮಗವ, ಒಕ್ಕಾಕ್ ಮಗವ.
ಅಲ್ಲ. ಈಗ ಆ ಮನಿ ಬೇರೆ ಈ ಮನಿ ಬೇರೆ ಏನು?
ಏನ ನೀ ಸಣ್ಣ ಏನ್ ಕೇಳುವ ನಿನಗ ಕಾಕಾ ಅಂಕಲ್ ಅಂತ ಮರದಿ ಭಾಳ ಕೊಡ್ತಿದ್ದೆ ನಿನಗ.
ನೀ ನನ್ ಕಾಕ ಅಂತಿ, ಕೇಳಿಲ್ಲ, ನೀ ನನ್ ಕಾಕ ಅಂತಿ, ನಾನು ನಮ್ಮ ಅಣ್ಣಗ ಅಣ್ಣ ಅಂತೀನಿ, ನಿನಗೂ ಮಗ ಅಂತ ಕರಿತೀನಿ.
ನಿಂತು ನಿಂತಲ್ಲಿ ನಾನು ಮಾತಾಡಿ ಹೋಗ್ತಿದ್ದೆ.
ನೀನ್ ಹೊರಗಿನವ?
ಮತ್ತ ನಿನ್ನ ಮಗ ಗೊತ್ತಾಂಗಿಲ್ಲ ರಿಲೇಶನ್ಶಿಪ್ ಏನಂತ ನಿನ್ನ ಮಗ ಗೊತ್ತಾಂಗಿಲ್ಲ.
ನೀನ್ ಹೊರಗಿನವ ನನ್ಗ? ಅಲ್ಲ, ಈಗಲ್ಲ, 40 ವರ್ಷ ಮ್ಯಾಗಿಂದ ಅಣ್ಣ ತಮ್ಮರ್ಕಿಂತ ಹೆಚ್ಚದೀವಿ.
ಇಲ್ಲಿ ನೋಡಿಲ್ಲ ಮತ್ತೆ ದಮ್ ಕೊಡತ್ತ ಬಾ ಇಲ್ಲಿ.
ಶಾಮಣ್ಣ ನಾವು 40 ವರ್ಷದಿಂದ ಅಣ್ಣ ತಮ್ಮರ್ಕಿಂತ ಹೆಚ್ಚು.
ಹಾ ಹಾ,
ಅಣ್ಣ ತಮ್ಮರಾದ್ರೂ ಇನ್ನು ಏನಾದ್ರು ಬಿರುಕು ಬಂದಿರ್ಬೋದು, ಆದ್ರೆ ನನಗ ಶಾಮಣ್ಣಗ ಯಾವತ್ತೂ ಬಿರುಕಿಲ್ಲ.
ಅವತ್ತ ನಿನ್ನ ಮಗ ಬಂದಾಗ ಏ ಅಂಕಲ್ ಒಂದು ಮಾತು ಕೇಳಿಲ್ಲ, ನೀ ಲೈನ್ ಹೇಳಕ್ ಹೋಗ್ಬೇಡ, ಕೇಳಿ ಹೇಳ್ತೀನಿಲ್ಲ.
ಅಣ್ಣ ತಮ್ಮರ್ಕಿಂತ ಹೆಚ್ಚದೀವಿ, ಒಂದು ತಾಟ್ನಾಗ ಹೋಗ್ತೀವಿ. ಹಾ ಹಾ
ಇಷ್ಟು ದಿನ ಸಂಭಾಳಿಸ್ಕೊಂಡೇ ಇದ್ದೆ ನಾನು.
ಹಾ
ಮತ್ತೆ ನಿನ್ನ ಮಗ ಊರ್ ಮಂದಿ ಮುಂದೆ ಹೇಳ್ಕೊಂಡು ಹೇಳೋದು ಸೆಟ್ಲ್ಮೆಂಟ್ ಹೋಗಿದ್ದೆ, ದಮ್ ಕೊಟ್ಟು ಬಂದೆ, ಇಲ್ಲಿಂದ ದಾಡ್ದಿದ ದಮ್ ಕೊಟ್ಟವ.
ಅಲ್ಲ, ಒಂದ್ ನಿಮಿಷ ಕೇಳಿಲ್ಲ, 3 ದಿವಸ ಆತ ಅವ್ನು ಆರಾಮಿಲ್ಲ, ಮನ್ಯಾಗ ಬಿದ್ದದ.
ನೀನ ಲೈಸೆನ್ಸ್ ಅಷ್ಟ ನಿಂದ ಕೇಳ.
ಇಲ್ಲ ಕೇಳಿ, 3 ದಿವಸ ಆತ ಆರಾಮಿಲ್ಲ, ಮನ್ಯಾಗ ಮಕ್ಕೊಂಡದ. ಹೆಂಗ್ ಮಾತ?
ಹಾ,
3 ದಿವಸ ಆತ ಮನ್ಯಾಗ ಆರಾಮಿಲ್ಲ ಅಂತ ಮಕ್ಕೊಂಡದಾನ.
ನಿನಗೆ 4-5 ದಿವಸದಿಂದ ರೆಕಾರ್ಡಿಂಗ್ ತೋರಿಸ್ತೇನೆ ಬೇಕಂದ್ರ ನಾನು. ಏನ್ ಮಾಡ್ತೀಯ?
ಸಾಧ್ಯ ಇಲ್ಲ ಮಾತಾಡಕ. ಈಗ ಅಭಿ ಒಂದ್ ಕೆಲಸ ಮಾಡೋಣ.
ಅವನು ಚಂದ ರೀತಿಲ ಹೇಳಿದಿ ಚಲೋ.
ಅಭಿ ಕೇಳಿಲ್ಲ, ಅಭಿ ಕೇಳಿಲ್ಲ,
ಯಾರ ಕೂಡ ಇಟ್ಕೊಂಡು ನಮ್ ಕೂಡ ಇಟ್ಕೊಂಡ ಹೇಳಾಕತ್ತೀನಿ ಕೇಳವಂಗ.
ಅಭಿ ಕೇಳಿಲ್ಲ, ಅವನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ.
ನಾವು ಹೆಂಗಸೂರು ಬಾಡಿಗೆ ತಿನ್ನೋರಲ್ಲ ನಾವ.
ಕೇಳಿಲ್ಲ, ಇಬ್ರು ಅಣ್ಣ ತಮ್ಮರು ಇವ. ಕೇಳಿಲ್ಲ, ಒಂದ್ ಕೆಲಸ ಮಾಡ, ನೀವಿಬ್ರು ಅಣ್ಣ ತಮ್ಮರ ಇದಿರಿಲ್ಲ?
ಹಾ, ನಾ ಮತ್ತೆ ಪ್ರತಿ ಒಂದು ಹಿಸ್ಟ್ರಿನೂ ತೆಗಿತೇನೆ ಮತ್ತೆ.
ಅಲ್ಲ ಅಭಿ, ನೀವಿಬ್ರು ಅಣ್ಣ ತಮ್ಮರ ಇದಿರಿಲ್ಲೋ? ನೀವಿಬ್ರು ಅಣ್ಣ ತಮ್ಮರಲ್ಲ? ನೀವಿಬ್ರು ಅಣ್ಣ ತಮ್ಮರ್ ಕೂಡಿ ಕೇಳಿಲ್ಲ, ನೀವಿಬ್ರು ಅಣ್ಣ ತಮ್ಮರ, ನೀವಿಬ್ರು ಅಣ್ಣ ತಮ್ಮರ ಇದ್ರಿಲ್ಲ ನೀವು.
ಹಾ.
ನೋಡಿ, ಇಬ್ರು ಮಾತನಾಡ್ಕೊಂಡಿರುವಂಥ ಆಡಿಯೋ ಇದು. ಗಲಾಟೆ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಬ್ರು ಸಮಾಧಾನ ಮಾಡೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ, ಇನ್ನೊಬ್ರು ಸಮಾಧಾನ ಆಗೋ ಥರದಲ್ಲಿ ಕಾಣಿಸ್ತಾ ಇಲ್ಲ ಅಭಿಷೇಕ್. ಸೊ ನಾನು ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ನನ್ನ ತಂಟೆಗೆ ಬಂದರೆ ಹಾಗೆ ಹೀಗೆ ಅಂತ ಹೇಳ್ತಾ ಇರೋದು. ಸೊ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಪೊಲೀಸರು ಯಾವ ರೀತಿಯಾಗಿ ಅಲರ್ಟ್ ಆಗಿದ್ದಾರೆ, ಈ ಗ್ಯಾಂಗ್ನ ಮೇಲೆ ಯಾವ ರೀತಿಯಾಗಿ ಕಣ್ಣಿಟ್ಟಿದ್ದಾರೆ ಅನ್ನೋದು ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಜೂನ್ 5ರಂದು ಬೆಳಗಿನ ಜಾವ ನಮಗೆ ಗನ್ ತೋರಿಸಿ ಧಮಕಿ ಹಾಕಿದ್ದಾರೆ ಅಂತ ಈಗ ಪ್ರಕರಣವನ್ನು ದಾಖಲಿಸಲಾಗಿದೆ. ಕಾರ್ನಲ್ಲಿ 8 ಜನ ಬಂದು ಅವಾಚ್ಯ ಶಬ್ದಗಳಿಂದ ಬೈದು ಗನ್ ತೋರಿಸಿ ಧಮಕಿ ಹಾಕಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಹುಬ್ಬಳ್ಳಿಗೆ ನಾವೇ ಡಾನು ಅಂತ ಅಭಿಷೇಕ್ ಜಾಧವ್ಗೆ ಧಮಕಿ ಹಾಕಿದ್ದಾರಂತೆ. ನಮ್ಮ ಹತ್ರ ಗನ್ ಅದಾವ, ನೀನ್ ಹೊರಗಡೆ ಓಡಾಡು ನೋಡ್ಕೋತೀವಿ ಅಂತ ಜೀವ ಬೆದರಿಕೆ ಹಾಕಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಆರೋಪದ ಅಡಿ ಈ ಒಂದು ಕೇಸನ್ನು ದಾಖಲಿಸಲಾಗಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, Hubballi ಅಂದಿದ ತಕ್ಷಣ ಛೋಟಾ ಮುಂಬೈ ಅಂತಾನೆ ಕರೀತಾ ಇದ್ವಿ, ಬಟ್ ಇತ್ತೀಚೆಗೆ ಸ್ವಲ್ಪ ಸರಿ ಹೋಗಿರಬಹುದು ಅಂತ ಭಾವಿಸಲಾಗ್ತಿತ್ತು. ಆಗ್ಲೇ ಎರಡು ಗ್ಯಾಂಗ್ಗಳ ನಡುವೆ ವಾರ್ ನಡೀತಾ ಇದೆ. ಸದ್ಯದ ಸ್ಥಿತಿ ಏನು? ಪೊಲೀಸರು ಯಾವ ರೀತಿಯಾಗಿ ಅಲರ್ಟ್ ಆಗಿದ್ದಾರೆ?
ನೀತಿ ಛೋಟಾ ಮುಂಬೈ Hubballi ಮೊದಲಿಗೆ Hubballi ಆಗಿತ್ತು, ಇವತ್ತು Hubballi ಛೋಟಾ ಮುಂಬೈ ಆಗ್ತಾ ಇದೆ. ಇಲ್ಲಿ ಪುಡಿ ರೌಡಿಗಳು ಮತ್ತೆ ಬಾಲ ಬಿಸಿದರೆ. ಈ ಪುಡಿ ರೌಡಿಗಳು ಯಾರು ಅಂತ ನೋಡಿದಾಗ ಸುಂದರ್ ಪೌಲ್ ಮತ್ತು ಇಲ್ಲಿ ಅಂದ್ರೆ ಅಭಿಷೇಕ್ ಜಾಧವ್. ಈ ಸುಂದರ್ ಪೌಲ್ ಮತ್ತು ಅಭಿಷೇಕ್ ಜಾಧವ್ ಈ ಇಬ್ಬರು ಸಹ ಇಲ್ಲಿ ಅಂತಾರೆ ಸಾಮಾನ್ಯರಲ್ಲ. ಯಾಕಂದ್ರೆ ಈ ಸುಂದರ್ ಪೌಲ್ ಅನ್ನು ನೋಡಿದಾಗ ಈ ಹಿಂದ್ಗಡೆ ಅಂತಂದ್ರೆ ಕೈಯಲ್ಲಿ ಗನ್ ಹಿಡಿದು ಹುಟ್ಟುಹಬ್ಬ ಆಚರಿಸುವ ವೇಳೆ ಅಂತಂದ್ರೆ ಇಲ್ಲಿ ಫೈರಿಂಗ್ ಮಾಡಿದ್ರ ಮೇಲೆ ಇವ್ರ ಮೇಲೆ ಹುಬ್ಬಳ್ಳಿಯ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇದರ ನಡುವೆ ಇನ್ನು ಅಭಿಷೇಕ್ ಜಾಧವ್ನ ಹಿನ್ನೆಲೆಯನ್ನು ತೆಗೆದುಕೊಂಡಾಗ Hubballi ಮತ್ತು ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಪ್ರಕರಣ ಬೆತ್ತಲೆ ಪ್ರಕರಣ. ಓರ್ವ ಯುವಕನಿಗೆ ಬೆತ್ತಲೆ ಪ್ರಕರಣದಲ್ಲಿ ಇಲ್ಲಿ ಆ ಕಂಬಿ ಎನಿಸಿ ಹೊರಗಡೆ ಬಂದಂತದ್ದು ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಠಾಣೆ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆಯಲ್ಲಿ ಅಭಿಷೇಕ್ ಜಾಧವ್ ಸೇರಿದಂತೆ 17 ಜನರ ಮೇಲೆ ಎಫ್ಐಆರ್ ಆಗಿತ್ತು. ಈ ಅಭಿಷೇಕ್ ಜಾಧವ್ ಸದ್ಯ ಜಾಮೀನಿನ ಮೇಲಿದ್ದಾರೆ. ಇಂತಹ ಹಿನ್ನೆಲೆ ಇರುವಂತಹ ಈ ಇಬ್ಬರ ನಡುವೆ ಇಲ್ಲಿ ಅಂತಂದ್ರೆ ಅವಾಗ ಅವಾಗ ಇಲ್ಲಿ ಅಂತಂದ್ರೆ ಒಂದು ಕಡೆ ಮಾತಿನ ಚಕಮಕಿ ಈ ರೀತಿಯಾದಂತಹ ಒಂದು ಘಟನೆಗಳು ಮೇಲಿಂದ ಮೇಲೆ ನಡೀತಾ ಇದಾವೆ. ಅದೇ ರೀತಿ ಇಲ್ಲಿ ಅಂದ್ರೆ ಸುಂದರ್ ಪೋಲ್ ಅನ್ನುವಂತಹ ಯುವಕ ಏನಿದಾನೆ, ಜೂನ್ 5ರಂದು ಬೆಳಗಿನ ಜಾವ 2:15 ಸುಮಾರಿಗೆ ಸನಾದೆ ಅಪ್ಪಣ್ಣ ಸರ್ಕಲ್ ಬಳಿ ಗನ್ ತೋರಿಸಿ ಧಮಕಿ ಹಾಕಿದ್ದಾನೆ ಅಂತೇಳಿ ಅಭಿಷೇಕ್ ಜಾಧವ್ ಈಗ ಒಂದ್ ಕಡೆ ಅಂದ್ರೆ ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಮತ್ತು ಅಭಿಷೇಕ್ ಜಾಧವ್ ಇನ್ನೊಂದು ಯಾರು ಅಂತಂದ್ರೆ ಸದ್ಯ ಮಹಾನಗರ ಪಾಲಿಕೆಯ ಸದಸ್ಯನೂ ಹೌದು, ಸದಸ್ಯ ಆಗಿರುವಂತಹ ಮಂಜುಳಾ ಜಾಧವ್ ಅವರ ಸುಪುತ್ರ ಹೌದು. ಇನ್ನೊಂದು ಕಡೆ ಅಂದ್ರೆ ಇವರ ತಂದೆ ಶ್ಯಾಮ್ ಜಾಧವ್ ಅವರು ಕಾಂಗ್ರೆಸ್ಸಿನ ಮುಖಂಡರು. ಇದು ಅಭಿಷೇಕ್ ಜಾಧವ್. ಆದ್ರೆ ಇನ್ನೊಂದು ಕಡೆ ಅಂತಂದ್ರೆ ಇಲ್ಲಿ ಫಿಲೋಮಿನ್ ಪೌಲ್ ಅಂತೇಳಿ ಇವರು ಸಹ ಇಲ್ಲಿ ಅಂತಂದ್ರೆ ಇವರು ಮತ್ತು ಇಲ್ಲಿ ಅಂದ್ರೆ ಅಭಿಷೇಕ್ ಜಾಧವ್ ಈ ಇಬ್ಬರು ಮಾತನಾಡಿದಂತಹ ಒಂದು ಆಡಿಯೋ ಏನಿದೆ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಅಂದ್ರೆ ಸುಂದರ್ ಪೌಲ್ನ ತಂದೆ ಇಲ್ಲಿ ಅಂದ್ರೆ ಫಿಲೋಮಿನ್ ಪೌಲ್ ಅವರು ಇಲ್ಲಿ ಅಭಿಷೇಕ್ ಜಾಧವ್ ಅವರಿಗೆ ಸಮಾಧಾನ ಮಾಡುವಂತಹ ಒಂದು ಇಲ್ಲಿ ಅಂದ್ರೆ ಆಡಿಯೋ ಇದು. ಈ ಒಂದು ಆಡಿಯೋ ಇಲ್ಲಿ ಅಂದ್ರೆ ಅಭಿಷೇಕ್ ಜಾಧವ್ ಇಲ್ಲಿ ಅವಾಜ್ ಆಗ್ತಾನೆ, ಫಿಲೋಮಿನ್ ಪೌಲ್ ಅವರು ಸಮಾಧಾನ ಮಾಡ್ತಾರೆ. ಈ ಇಬ್ಬರು ಜಗಳ ಏನಿದೆ ಅಂದ್ರೆ ಈ ಇಬ್ಬರು ಆಡಿಯೋ ಏನಿದೆ ಒಂದ್ ಕಡೆ ಅಂತಾರೆ Hubballi ಧಾರವಾಡ ಅಂದ್ರೆ ಈಗಾಗಲೇ ಒಂದು ಗ್ಯಾಂಗ್ ವಾರ್ ನಡೀತಾ ಇತ್ತು. ಆ ಗ್ಯಾಂಗ್ ವಾರ್ ನ ಮುನ್ಸೂಚನೆಯನ್ನ ಇಲ್ಲಿ ಅಂದ್ರೆ ನೀಡಲಾಗ್ತದೆ. ಯಾಕಂದ್ರೆ ಇವರು ಇಬ್ಬರ ವಿರುದ್ಧನೂ ಸಹ ಇಲ್ಲಿ ಅಂದ್ರೆ ದೂರು ದಾಖಲಾಗಿದೆ. ಒಂದ್ ಕಡೆ ಅಂತಂದ್ರೆ ಇಲ್ಲಿ ಅಭಿಷೇಕ್ ಜಾಧವ್ನ ವಿರುದ್ಧ ಆ ಹುಬ್ಬಳ್ಳಿಯ ವಿದ್ಯಾನಗರ.
ಓಕೆ, thank you Yallappa ತಮ್ಮ ಡೀಟೇಲ್.